ಶ್ರೀ ಗುರುಭ್ಯೋ ನಮಃ. ಸಂತಾನ ಭಾಗ್ಯ ಆಗ್ತಿದೆ, ಆದರೆ ಪುರುಷ ಪ್ರಧಾನ ಮಗು ಜನನವಾಗ್ತಿಲ್ಲ. It means ಏನು ಕಾರಣದಿಂದ ಆಗಿರುತ್ತೆ? ಹರಿವಂಶ ದೋಷದಿಂದ ಆಗಿರುತ್ತೆ, ಇಲ್ಲ ವಂಶ ಪಾರಂಪರ್ಯ ದೋಷ ಆಗಿರುತ್ತೆ. ಇದಕ್ಕೆ ಏನು ಮಾಡಬೇಕಪ್ಪ ಅಂತೇಳಿದ್ರೆ ಹರಿವಂಶ ಪಾರಾಯಣ ಮಾಡಿಸ್ಬೇಕು. ಹರಿವಂಶ ಪಾರಾಯಣ ಮಾಡಿಸಿ ಜಲಸ್ಥಾನ ನಂತರದಲ್ಲಿ ಇರೋ ಪ್ರಕಾರವಾಗಿ ಪ್ರಾಯಶ್ಚಿತ ಮಾಡಿಸ್ಕೋಬೇಕು. ಅಂದರೆ ನದಿಯಲ್ಲಿ ಮಿಂದು ಒದ್ದೆ ಬಟ್ಟೆಯಲ್ಲಿ ನಿಂತ್ಕೊಂಡು ಒದ್ದೆ ಬಟ್ಟೆಯಲ್ಲಿದ್ದು ಆದಷ್ಟು ಪ್ರಾಯಶ್ಚಿತ ತಿಲಹೋಮ ಮಾಡಿಸಿದ್ರೆ ಮಾಡಿಸಿ ಸಾಧ್ಯವಾದರೆ ನೀವು ಆದಷ್ಟು ಶ್ರೀಕೃಷ್ಣ ಭಗವಾನ್ನ ಆರಾಧಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಗಂಡು ಸಂತಾನ ಪಡಿಬೋದು. ಇಲ್ಲ ನಾವು ಅದನ್ನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಸಂತಾನ ಗೋಪಾಲಕೃಷ್ಣ ವ್ರತ ಅಂತ ಇದೆ, ಆ ವ್ರತನ ಆಚರಣೆ ಮಾಡಿ. ನೂರ ಒಂದು ಶ್ಲೋಕಗಳಿದೆ, ನಿತ್ಯ ದಂಪತಿಗಳು ಶ್ಲೋಕನ ಆಚರಣೆ ಮಾಡಿ, ಹಾಲು ಕಲ್ಲು ಸಕ್ಕರೆ ನೈವೇದ್ಯ ಮಾಡಿ, ದಿನನಿತ್ಯನ ಸೇವನೆ ಮಾಡ್ತಾ ಗರ್ಭರಕ್ಷಕರ ವಿಧಿ ಅಂತ ಇದೆ, ಆ ಒಂದೇ ಮಂತ್ರನ ನೂರ ಎಂಟು ಬಾರಿ ಮಾಡ್ತಾ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ಗಂಡು ಸಂತಾನ ಪಡೆದೇ ಪಡಿಬೋದು. ಆದರೆ ನಿಮ್ಮ ಹೆರಿಡಿಟಿ ಡಿ ಎನ್ ಎ ಫಾರ್ಮೇಷನ್ನಲ್ಲಿ ವ್ಯತ್ಯಾಸ ಆದರೂ ಇಲ್ಲ ಹೆಣ್ಣು ಸಂತಾನನೇ ಆಗುತ್ತೆ. X chromosomes Y chromosomes, it means D N A is equal to ತಿಥಿ. ಏನೇ ಕ್ರೋಮೋಸೋಮ್ಸ್ ಪ್ರಾಬ್ಲಮ್ ಆಗಿದ್ರು ಹಂಡ್ರೆಡ್ ಪರ್ಸೆಂಟ್ ಈ ವೈದಿಕ ಧರ್ಮದಲ್ಲಿ ನಿಲುಕದ್ದು ಯಾವ ಶಕ್ತಿನೂ ಇಲ್ಲ. ಇದನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟ್ ಗಂಡು ಸಂತಾನ ಆಗುತ್ತೆ.